ಸರ್, ನನ್ನ ಹೆಸರು ಚನ್ನಸಂದ್ರ ವೆಂಕಟೇಶಪ್ಪ ಅಂತ. ಜಿಲ್ಲಾ ಕಾಂಗ್ರೆಸ್ SC ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇದೇನು ಮೊನ್ನೆ ನಮ್ಮ ಮಾಜಿ, ನಮ್ಮ ಹಾಲಿ DCM KPCC ಅಧ್ಯಕ್ಷರಾದ DK Shivakumar ಅವರು ಮತ್ತೆ ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಅವ್ರನ್ನ, ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನ ಮತ್ತೆ ನಮ್ಮ ನಮ್ಮ ನಾಯಕರಾದಂತಹ KH Muniyappa ಸಾಹೇಬ್ರನ್ನ ಏಕವಚನದಲ್ಲಿ ಮಾತಾಡಿ ಹೀನಾಯವಾಗಿ ಅವ್ರನ್ನ ಬೈದು ಒಂದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರತಕ್ಕಂತಹ ಮೋಹಿತ್ ನರಸಿಂಹಮೂರ್ತಿ ಅಂತ ಒಂದು ವ್ಯಕ್ತಿ ಬಹಳ ತುಚ್ಛವಾಗಿ ನಮ್ಮ ನಾಯಕರನ್ನ ಮಾತಾಡಿದ್ದಾನೆ. ಮತ್ತು ಅದೇ ರೀತಿಯಾಗಿ ಜಮೀರ್ ಅಹಮದ್ ಅವ್ರು ಆಗ್ಬೋದು, ಇನ್ನೂ ಅನೇಕ ಮಂತ್ರಿಗಳನ್ನು ಕೂಡ, ಮೊನ್ನೆ ಮಧು ಬಂಗಾರಪ್ಪನವ್ರನ್ನ ಕೂಡ ಅವನು ಹೀನಾಯವಾಗಿ ನಿನ್ನೆ ಮಾತಾಡಿದ್ದಾನೆ. CM ಅವ್ರನ್ನ ಕೂಡ ಲೇ ಬೋಳಿ ಮಗನೇ ಅಂತ ಮಾತಾಡ್ತಾನೆ. ಇಂಥವನ್ನ ವಿರುದ್ಧ ನಾವೇನು ವೇಮಗಲ್ ಠಾಣೆಯಲ್ಲಿ ದಲಿತ ಪರ ಸಂಘಟನೆಗಳು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಸೇರಿ ಒಂದು ಅವನ ವಿರುದ್ಧ ಒಂದು ಮೊಕದ್ದಮೆಯನ್ನು ದಾಖಲಿಸಬೇಕಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಾಗ, ಅದಕ್ಕೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಮಂಜುನಾಥ್ ಸಾಹೇಬರು, ಆಯ್ತು, ನಾನು ಇದ್ರ ಬಗ್ಗೆ ಚರ್ಚೆ ಮಾಡಿ, SP ಸಾಹೇಬ್ರ ಹತ್ರ ಚರ್ಚೆ ಮಾಡಿ ನಾನು ಇದ್ರ ಬಗ್ಗೆ ಸೂಕ್ತ ಕಾನೂನು ಕ್ರಮ ತಗೊಂತೀನಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಏನು ಈ ಮೋಹಿತ್ ನರಸಿಂಹಮೂರ್ತಿ ಅಂತ ಒಬ್ಬ 420 ವ್ಯಕ್ತಿ ಏನಿದ್ದಾನೆ, ಅವನನ್ನ ಪೊಲೀಸ್ ಇಲಾಖೆ ನಾವು ಕೊಡ್ದಿದ್ರು ಕೂಡ ಪೊಲೀಸ್ ಇಲಾಖೆ ಮೊದಲೇ ಸುಮೋಟೋ ಕೇಸ್ ದಾಖಲೆ ಮಾಡ್ಕೊಬೇಕಾಯ್ತು. ಯಾಕಂದ್ರೆ ಒಬ್ಬ ಗೃಹ ಮಂತ್ರಿಗಳನ್ನೇ ಅವನು ಆತರ ಬೈದಿದ್ದಾನೆ ಅಂದ್ಮೇಲೆ ಕಾನೂನು ಇಲಾಖೆ ಏನ್ ಮಾಡ್ತಾ ಇದೆ, ಗೃಹ ಇಲಾಖೆ ಏನ್ ಮಾಡ್ತಾ ಇದೆ? ದಯವಿಟ್ಟು ಗೃಹ ಇಲಾಖೆ ಆದಷ್ಟು ಬೇಗ ಎಚ್ಚೆತ್ಕೊಂಡು ಇವನ ವಿರುದ್ಧ ಸುಮೋಟೋ ಕೇಸ್ ದಾಖಲೆ ಮಾಡಿಕೊಂಡು ಇವನನ್ನ ಗಡಿಪಾರ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾನು ಒತ್ತಾಯಿಸ್ತಾ, ಅವನ ಈಗ ಕೂಡಲೇ ಬಂಧಿಸ್ಬೇಕು. ಯಾರು ನಮ್ಮ ಮೋಹಿತ್ ನರಸಿಂಹಮೂರ್ತಿ ಏನಿದ್ದಾನೆ, ಅವನು ಈ ಕೂಡಲೇ ಬಂಧಿಸ್ಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ನಾವು ಕಾಂಗ್ರೆಸ್ ಪಕ್ಷದಿಂದ ಆಗ್ಬೋದು ಮತ್ತು ನಮ್ಮ ದಲಿತ ಸಂಘಟನೆಗಳೇನಿದೆ, ಸಂಘಟನೆಗಳ ಒಕ್ಕೂಟದಿಂದ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ನಮ್ಮ ಮಾಧ್ಯಮ ಮಿತ್ರರ ಮಾಧ್ಯಮದ ಮೂಲಕ ನಾನು ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ಆದಷ್ಟು ಬೇಗ ಅವನನ್ನ ಬಂಧಿಸಿ ಕಾನೂನು ಪ್ರಕಾರ ಕ್ರಮ ಕೈಗೊಂಡು ನ್ಯಾಯ ಒದಗಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಸರ್.
ನನ್ನ ಹೆಸರು ಮುನಿರಾಜು ಅಂತ, ಚನ್ನಸಂದ್ರ, ಕೋಲಾರ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಏನಿವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಬೆಂಗಳೂರು ಮೂಲದ ಒಬ್ಬ 420 ಮೋಹಿತ್ ನರಸಿಂಹಮೂರ್ತಿ ಎಂಬುವರು ನಮ್ಮ ಕಾಂಗ್ರೆಸ್ ಪಕ್ಷದ ಹಲವಾರು ಮಂತ್ರಿಗಳನ್ನ ಹೀನಾಯವಾಗಿ ಏಕವಚನದಲ್ಲಿ ಬೈದಿರ್ತಕ್ಕಂಥ ಮೋಹಿತ್ ನರಸಿಂಹಮೂರ್ತಿ ಅವರನ್ನ ಕೂಡಲೇ ಬಂಧಿಸಬೇಕು, ಅವನನ್ನ ಗಡಿಪಾರು ಮಾಡಬೇಕು ಅಂತೇಳಿ ನಾವು ನಿನ್ನೆ ಏನು ವೇಮಗಲ್ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದೇವೆ. ಆ ದೂರನ್ನು ದಾಖಲಿಸಿದಾಗ ಸಕಾರಾತ್ಮಕವಾಗಿ ನಮಗೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು. ಈ ಒಂದು ಕೇಸನ್ನ ನಾನು SP ಸಾಹೇಬರಿಗೆ ರವಾನಿಸ್ತೀನಿ. ತದನಂತರ ನಾನು ಅವನ ವಿರುದ್ಧವಾಗಿ ಕೇಸು ದಾಖಲಿಸಿಕೊಂಡು ಅವನನ್ನ FIR ಮುಖಾಂತರ, FIR ದಾಖಲಿಸುವ ಮುಖಾಂತರ ನಾನು ಅವನು ಬಂಧಿಸುವಂತ ಕೆಲಸ ಮಾಡ್ತೇನೆ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಅವನನ್ನು ಬಂಧಿಸಬೇಕು. ಈ ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾನೆ. ಮತ್ತೆ ಏನು ಈ ಜನಾಂಗದ ಒಂದು ಹಿತದೃಷ್ಟಿಯಿಂದ ಅವನನ್ನು ಕೂಡಲೇ ಬಂಧಿಸಬೇಕು. ಬಂಧಿಸಿ ಈ ಏನು ಈ ತರ ಅವಾಚ್ಯ ಶಬ್ದಗಳನ್ನು ನಿಲ್ಲಿಸ್ತಾ ಇದ್ದಾನೆ, ಅವರು ಬೇರೆ ರೀತಿ ಬೇರೆಯವರು ಅದೇ ತರ ಮಾತಾಡಕ್ಕೆ ಅವಕಾಶ ಸಿಗಬಾರ್ದು ಅಂತೇಳಿ ನಾನು ಈ ಮೂಲಕ ಎಲ್ಲರಿಗೂ ಮನವಿ ಮಾಡ್ಕೊಳ್ತಾ, ಅವನ್ನ ಕೂಡಲೇ ಬಂಧಿಸಬೇಕು ಮತ್ತು ಗಡಿಪಾರು ಮಾಡಲೇಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಮಾಧ್ಯಮ ಮುಖಾಂತರ ಒತ್ತಾಯ ಕೂಡ ಮಾಡ್ತೀನಿ.